ಅರೆ ಅರೆ ತಮ್ಮ, ಓಂ ಶಾಂತಿ. ಬಾಬಾ ಹೇಳ್ತಾ ಇದ್ದಾರೆ, ತಾವು ಸರ್ವ ಆತ್ಮರನ್ನ ಕರ್ಮ ಬಂಧನದಿಂದ ಮುಕ್ತ ಮಾಡುವಂತಹ ರಕ್ಷಣಾ ಸೈನಿಕರಾಗಿದ್ದೀರಿ. ತಾವು ಕರ್ಮ ಬಂಧನದಲ್ಲಿ ಸಿಕ್ಕಿಕೊಳ್ಳಬಾರದು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ತನ್ನಿಂದ ಸ್ವಯಂ ಖ್ಯಾತಿ ಗಳಿಸಿದವರು ಉತ್ತಮರು, ತಂದೆಯಿಂದ ಖ್ಯಾತಿಗೆ ಬಂದವರು ಮಧ್ಯಮರು, ಸೋದರ ಮಾವನಿಂದ ಖ್ಯಾತರಾದವರು ಅಧಮರು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಸಮಯ ಸಿಕ್ಕಾಗ ಶರೀರದಿಂದ ಭಿನ್ನರಾಗುವ ಅಭ್ಯಾಸ ಮಾಡಿ. ಭಿನ್ನರಾಗುವುದರಿಂದ ಆತ್ಮದಲ್ಲಿ ಮತ್ತೆ ಶಕ್ತಿ ಬರುತ್ತೆ, ಅದರಲ್ಲಿ ಬಲ ತುಂಬುತ್ತೆ. ನೀವು ಗುಪ್ತವಾಗಿರುವ ಸೈನಿಕರಾಗಿದ್ದೀರಿ, ಅಂದ್ರೆ ಅಂಡರ್ ಗ್ರೌಂಡ್ ಮಿಲಿಟರಿ ಆಗಿದ್ದೀರಿ. ನಿಮಗೆ ಡೈರೆಕ್ಷನ್ ಸಿಗುತ್ತೆ. ಅಟೆನ್ಷನ್ ಪ್ಲೀಸ್ ಅಂದ್ರೆ ಗಮನ ಕೊಡಿ, ಅರ್ಥಾತ್ ಒಬ್ಬ ತಂದೆಯ ನೆನಪಿನಲ್ಲಿ ಇರಿ, ಅಶರೀರಿಗಳಾಗಿ ಎಂದು. ಓಂ ಶಾಂತಿ. ತಂದೆಯು ಅರ್ಥವನ್ನ ಬಹಳ ಚೆನ್ನಾಗಿ ತಿಳಿಸಿದ್ದಾರೆ. ಎಲ್ಲಿ ಮಿಲಿಟರಿಯವರು ನಿಂತಿರುತ್ತಾರೆಯೋ ಅಲ್ಲಿ ಮತ್ತೆ ಹೇಳಲಾಗುತ್ತೆ ಅಟೆನ್ಷನ್ ಪ್ಲೀಸ್. ಅವರಿಗೆ ಅಟೆನ್ಷನ್ ಎಂದರೆ ಸೈಲೆನ್ಸ್ ಎಂದು ಅರ್ಥವಾಗಿದೆ. ಇಲ್ಲಿಯೂ ಸಹ ನಿಮಗೆ ತಂದೆ ಹೇಳ್ತಾರೆ ಅಟೆನ್ಷನ್ ಅರ್ಥಾತ್ ಒಬ್ಬ ತಂದೆಯ ನೆನಪಿನಲ್ಲಿರಿ. ಬಾಯಿಂದ ಹೇಳಲಾಗುತ್ತೆ, ಇಲ್ಲವೆಂದರೆ ವಾಸ್ತವದಲ್ಲಿ ಮಾತನಾಡುವುದರಿಂದ ದೂರವಾಗಬೇಕಾಗುತ್ತೆ.
ಅಂಡರ್ ಗ್ರೌಂಡ್ ಎಂದು ಹೇಳಲಾಗುತ್ತದೆ. ಯಾರಿಗೂ ಗೊತ್ತೇ ಆಗುವುದಿಲ್ಲ, ಏಕೆಂದರೆ ನೀವು ಗುಪ್ತವಾಗಿದ್ದೀರಲ್ಲವೇ. ನಿಮ್ಮ ನೆನಪಿನ ಯಾತ್ರೆಯು ಗುಪ್ತವಾಗಿದೆ. ಕೇವಲ ತಂದೆಯು ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿ, ಏಕೆಂದರೆ ನೆನಪಿನಿಂದ ಇವರೆಲ್ಲರ ಕಲ್ಯಾಣವಾಗುತ್ತದೆ. ಈಗ ನಿಮಗೆ ಅಯ್ಯೋ ಪಾಪ ಎನ್ನುತ್ತಾರಲ್ಲವೇ? ಸ್ವರ್ಗದಲ್ಲಿ ಪಾಪವಿರುವುದೇ ಇಲ್ಲ. ಯಾರು ಬಂಧನದಲ್ಲಿ ಸಿಕ್ಕಿಕೊಂಡಿದ್ದಾರೆಯೋ ಅವರಿಗೆ ಅಯ್ಯೋ ಪಾಪ ಎಂದು ಹೇಳಲಾಗುತ್ತದೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ತಂದೆಯು ತಿಳಿಸಿದ್ದಾರೆ, ನಿಮಗೆ ಲೈಟ್ ಹೌಸ್ ಎಂದು ಹೇಳಲಾಗುತ್ತದೆ. ತಂದೆಯನ್ನು ಲೈಟ್ ಹೌಸ್ ಎಂದು ಹೇಳಲಾಗುತ್ತದೆ. ತಂದೆಯು ಪ್ರತಿ ಗಳಿಗೆಯೂ ತಿಳಿಸುತ್ತಾರೆ, ಒಂದು ಕಣ್ಣಿನಲ್ಲಿ ಶಾಂತಿಧಾಮ, ಇನ್ನೊಂದು ಕಣ್ಣಿನಲ್ಲಿ ಸುಖಧಾಮವನ್ನು ಇಟ್ಟುಕೊಳ್ಳಿರಿ. ನೀವು ಲೈಟ್ ಹೌಸ್ನಂತೆ ಇದ್ದೀರಿ. ಕುಳಿತುಕೊಳ್ಳುತ್ತಾ, ಏಳುತ್ತಾ, ನಡೆದಾಡುತ್ತಾ ಲೈಟ್ ಆಗಿರಿ. ಎಲ್ಲರಿಗೂ ಸುಖಧಾಮ ಶಾಂತಿಧಾಮದ ಮಾರ್ಗವನ್ನು ತಿಳಿಸುತ್ತಾ ಇರಬೇಕು. ಈ ದುಃಖಧಾಮದಲ್ಲಿ ಎಲ್ಲರ ದೋಣಿಗಳು ಸಿಕ್ಕಿ ಹಾಕಿಕೊಂಡಿದೆ ಅಂದಾಗ ಹೇಳಲಾಗುತ್ತದೆ, ಅಂಬಿಗ ನನ್ನ ದೋಣಿಯನ್ನು ಪಾರು ಮಾಡು.
ಏ ಅಂಬಿಗ, ಎಲ್ಲರ ದೋಣಿಗಳು ಸಿಕ್ಕಿಕೊಂಡಿದೆ. ಬೇಕೆನಿಸಿದ್ದೆಲ್ಲ ಪಡೆದುಕೊಂಡರೆ ಅದು ಯಶಸ್ಸು, ಪಡೆದಷ್ಟನ್ನೇ ಅನುಭವಿಸಿದರೆ ಅದು ಆನಂದ, ಇರುವುದರಲ್ಲಿಯೇ ಸುಖವಿದ್ದರೆ ಅದು ನೆಮ್ಮದಿ, ಇರುವುದೆಲ್ಲವನ್ನೂ ಬಿಟ್ಟು ಬಿಟ್ಟರೆ ಅದು ಸಂತೃಪ್ತಿ.
ಅಣ್ಣ, ಬಾಬಾ ಹೇಳ್ತಾರೆ, ದೇವಿ ದೇವತಾ ಎನ್ನುವ ಹೆಸರು ಸಿಗೋದಿಲ್ಲ. ನಿರಾಕಾರ ತಂದೆಯೇ ಬಂದು ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡ್ತಾರೆ. ಅವರು ದೇಹಧಾರಿಯಲ್ಲ. ಉಳಿದ ಬೇರೆ ಎಲ್ಲ ಧರ್ಮ ಸ್ಥಾಪಕರಿಗೆ ಅವರದೇ ಆದಂತಹ ದೇಹದ ಹೆಸರಿದೆ. ಆದರೆ ಶಿವ ತಂದೆಯು ದೇಹಧಾರಿಯಲ್ಲ. ವಂಶಾವಳಿಯು ಹೊಸ ಪ್ರಪಂಚದಲ್ಲಿ ನಡೆಯುತ್ತೆ. ಅಂದ ಮೇಲೆ ತಂದೆ ತಿಳಿಸ್ತಾರೆ, ಮಕ್ಕಳೇ, ತಮ್ಮನ್ನ ಆತ್ಮಿಕ ಸೈನಿಕ ದಳದವರೆಂದು ಅವಶ್ಯವಾಗಿ ತಿಳಿಯಿರಿ. ಆ ಮಿಲಿಟರಿ ಕಮಾಂಡರ್ ಬರುತ್ತಾರೆ, ಹೇಳುತ್ತಾರೆ ಅಟೆನ್ಷನ್, ಎಲ್ಲರೂ ಎದ್ದು ನಿಂತು ಬಿಡ್ತಾರೆ. ಈಗಂತೂ ಪ್ರತಿಯೊಬ್ಬರು ತಮ್ಮ ತಮ್ಮ ಗುರುಗಳನ್ನ ನೆನಪು ಮಾಡ್ತಾರೆ ಅಥವಾ ಶಾಂತಿಯನ್ನ ನೆನಪು ಮಾಡ್ತಾರೆ. ಆದರೆ ಅದು ಅಸತ್ಯವಾದ ಶಾಂತಿಯಾಗಿದೆ. ನೀವು ತಿಳಿದಿದ್ದೀರಿ, ನಾವು ಆತ್ಮರಾಗಿದ್ದೇವೆ, ನಮ್ಮ ಧರ್ಮವೇ ಶಾಂತಿಯಾಗಿದೆ. ಅಂದ ಮೇಲೆ ಯಾರನ್ನ ನೆನಪು ಮಾಡಬೇಕಾಗಿದೆ? ಈಗ ನಿಮಗೆ ಜ್ಞಾನವು ಸಿಕ್ಕಿದೆ. ಜ್ಞಾನ ಸಹಿತವಾಗಿ ತಂದೆಯನ್ನ ನೆನಪು ಮಾಡೋದ್ರಿಂದ ಪಾಪವು ಕತ್ತರಿಸಿ ಹೋಗುತ್ತೆ. ಈ ಜ್ಞಾನವು ಮತ್ಯಾರಲ್ಲಿಯೂ ಇಲ್ಲ.
ತಂದೆಯು ಹೇಳುತ್ತಾರೆ, ಏ ಅರ್ಜುನ, ಇದೆಲ್ಲವನ್ನು ಬಿಟ್ಟು ಬಿಡು. ಸದ್ಗುರು ಸಿಕ್ಕಿದರೆಂದರೆ ಇವರೆಲ್ಲರ ಅವಶ್ಯಕತೆ ಇಲ್ಲ. ಸದ್ಗುರು ಉದ್ಧಾರ ಮಾಡುತ್ತಾರೆ. ನಾನು ನಿಮ್ಮನ್ನು ಆಸುರಿ ಪ್ರಪಂಚದಿಂದ ದೂರ ಕರೆದುಕೊಂಡು ಹೋಗುತ್ತೇನೆ. ವಿಷದ ಸಾಗರದಿಂದ ದೂರ ಹೋಗಬೇಕಾಗಿದೆ. ಇವೆಲ್ಲ ಮಾತುಗಳನ್ನು ತಿಳಿದುಕೊಳ್ಳಬೇಕಾಗಿದೆ. ಅಂಬಿಗನಂತೂ ದೋಣಿ ನಡೆಸುವವನಾಗಿರುತ್ತಾನೆ. ಆದರೆ ಇದು ಅರ್ಥ ಮಾಡಿಕೊಳ್ಳುವ ಹೆಸರಾಗಿದೆ. ಅವರಿಗೆ ಪ್ರಾಣೇಶ್ವರ ತಂದೆ ಅರ್ಥಾತ್ ಪ್ರಾಣದಾನ ಮಾಡುವಂತಹ ತಂದೆ ಎಂದು ಹೇಳಲಾಗುತ್ತದೆ. ಅವರ ಪ್ರಾಣವೆಂದು ಆತ್ಮಕ್ಕೆ ಹೇಳಲಾಗುತ್ತದೆ. ಆತ್ಮವು ಹೊರ ಹೋಯಿತೆಂದು ಹೇಳುತ್ತಾರೆ. ಪ್ರಾಣ ಹೋಯಿತು. ಆತ್ಮವು ಇದ್ದಿದ್ದೇ ಆದರೆ ಶರೀರವು ಆರೋಗ್ಯವಾಗಿರುತ್ತದೆ. ಆತ್ಮವಿಲ್ಲವೆಂದರೆ ಶರೀರದಿಂದ ದುರ್ಗಂಧ ಬರುತ್ತದೆ. ಆನಂತರ ಇದನ್ನು ಇಟ್ಟುಕೊಂಡು ಏನು ಮಾಡುವರು? ಪ್ರಾಣಿಗಳು ಸಹ ಈ ರೀತಿ ಮಾಡುವುದಿಲ್ಲ. ಕೇವಲ ಮಂಗಮರಿ ಸತ್ತು ಹೋಗಿದ್ದರೂ ಸಹ, ದುರ್ಗಂಧವು ಬರುತ್ತಿದ್ದರೂ ಸಹ ಶವವನ್ನು ಬಿಡುವುದೇ ಇಲ್ಲ. ಯಾರನ್ನೂ ಕಳ್ಕೋಬಾರ್ದು ಅನ್ನೋ ಉದ್ದೇಶದಿಂದ ಪ್ರತಿ ಬಾರಿಯೂ ನಾನೇ ತಲೆಬಾಗಿದೆ. ಆದರೆ ಪ್ರತಿ ಬಾರಿಯೂ ನನಗೆ ನೋವಾದ ಕಾರಣ ಬಾಗುವುದನ್ನೇ ಬಿಟ್ಟು ಬಿಟ್ಟೆ.
ಅಣ್ಣ, ಬಾಬಾ ಹೇಳ್ತಾರೆ, ನೀವು ನಿಮ್ಮ ಸಂಭಾಲನೆ ಮಾಡಿಕೊಳ್ಳುತ್ತೀರಿ. ಲೈಟ್ ಹೌಸ್ ಆಗೋದ್ರಿಂದ ತಮ್ಮ ಕಲ್ಯಾಣವಾಗುತ್ತೆ. ತಂದೆಯನ್ನ ಅವಶ್ಯವಾಗಿ ನೆನಪು ಮಾಡಬೇಕು. ತಿಳಿಯುವವರಂತೂ ಬಹಳಷ್ಟು ಸಿಗುತ್ತಾರೆ. ಅವರಂತೂ ಒಬ್ಬರಿಗೊಬ್ಬರು ರಾಮ ರಾಮ ಎಂದು ಹೇಳ್ತಿರ್ತಾರೆ. ಅವರಿಗೆ ತಿಳಿಸ್ಬೇಕು, ಅದು ಶಾಂತಿಧಾಮ ಮತ್ತು ಸುಖಧಾಮವಾಗಿದೆ. ಇದು ತಮಗೆ ಗೊತ್ತಿದೆಯೇ? ನೀವು ಶಾಂತಿಧಾಮ ಸುಖಧಾಮದಲ್ಲಿ ಹೋಗಲು ಬಯಸುತ್ತೀರಾ? ಈ ಮೂರು ಚಿತ್ರಗಳನ್ನ ತಿಳಿಸುವುದು ಬಹಳ ಸಹಜವಾಗಿದೆ. ಲೈಟ್ ಹೌಸ್ ಸಹ ಸೂಚನೆ ಕೊಡುತ್ತದೆ. ಇದು ದೋಣಿಯಾಗಿದೆ, ಜೀವನದ ದೋಣಿ. ಅದು ರಾವಣನ ಜೈಲಿನಲ್ಲಿ ಸಿಕ್ಕಿ ಹಾಕಿಕೊಂಡಿದೆ. ಮನುಷ್ಯರು ಮನುಷ್ಯರನ್ನ ಮುಕ್ತರನ್ನಾಗಿ ಮಾಡಲು ಸಾಧ್ಯವಿಲ್ಲ. ಅದೆಲ್ಲವೂ ಅಲ್ಪ ಕಾಲದ ಮಾತುಗಳಾಗಿದೆ. ಇದು ಬೇಹದ್ದಿನ ಮಾತಾಗಿದೆ. ಅವರದ್ದು ಸಮಾಜ ಸೇವೆಯಲ್ಲಿಯೂ ಅಲ್ಲ. ವಾಸ್ತವದಲ್ಲಿ ಎಲ್ಲರ ದೋಣಿಯನ್ನ ಪಾರು ಮಾಡುವುದು ಸತ್ಯ ಸೇವೆಯಾಗಿದೆ. ಮನುಷ್ಯರ ಯಾವ ಸೇವೆ ಮಾಡಬೇಕು ಎನ್ನುವುದು ನಿಮ್ಮೆಲ್ಲರ ಬುದ್ಧಿಯಲ್ಲಿದೆ.
ನೀವು ಮಕ್ಕಳು ಯಾವಾಗ ಇಲ್ಲಿ ಕುಳಿತುಕೊಳ್ಳುವಾಗ ಲಗನ್ನಿನಲ್ಲಿ ಕುಳಿತುಕೊಳ್ಳಬೇಕು. ನಾವು ಮೊದಲು ಹೇಗೆ ಸಿಕ್ಕಿ ಹಾಕಿಕೊಂಡೆವು ಎಂದು ನೀವು ತಿಳಿದುಕೊಂಡಿದ್ದೀರಿ. ಈಗ ತಂದೆಯು ಬಂದು ದಾರಿಯನ್ನು ತಿಳಿಸಿದ್ದಾರೆ. ಉಳಿದವರೆಲ್ಲರೂ ಸಿಕ್ಕಿ ಹಾಕಿಕೊಂಡಿದ್ದಾರೆ, ಬಿಡಿಸಿಕೊಳ್ಳಲು ಆಗುತ್ತಿಲ್ಲ. ಶಿಕ್ಷೆಯನ್ನು ಭೋಗಿಸುತ್ತಾ ಕಡಿಮೆ ರೊಟ್ಟಿಯನ್ನು ಪಡೆಯಬೇಕೇ? ಬಹಳ ಶಿಕ್ಷೆಯನ್ನು ಅನುಭವಿಸುತ್ತಾರೆಂದರೆ ಪದವಿ ಭ್ರಷ್ಟರಾಗಿ ಬಿಡುತ್ತಾರೆ. ಕಡಿಮೆ ಪದವಿಯೇ ಸಿಗುತ್ತದೆ. ಸ್ವಲ್ಪ ಶಿಕ್ಷೆ ಎಂದರೆ ಚೆನ್ನಾಗಿರುವ ಪದವಿಯೇ ಸಿಗುತ್ತದೆ. ಇದು ಮುಳ್ಳುಗಳ ಕಾಡಾಗಿದೆ. ಎಲ್ಲರೂ ಸಹ ಪರಸ್ಪರದಲ್ಲಿ ಮುಳ್ಳುಗಳನ್ನು ಚುಚ್ಚುತ್ತಿರುತ್ತಾರೆ. ಸ್ವರ್ಗವನ್ನು ಅಲ್ಲಾನ ಉದ್ಯಾನವನ್ ಉದ್ಯಾನ ಉದ್ಯಾನವನವೆಂದು ಹೇಳಲಾಗುತ್ತದೆ. ಕ್ರಿಶ್ಚಿಯನ್ನರು ಸಹ ಸ್ವರ್ಗವಿತ್ತು ಎಂದು ಹೇಳುತ್ತಾರೆ. ಕೆಲವೊಮ್ಮೆ ಸಾಕ್ಷಾತ್ಕಾರವೂ ಆಗಿರಬಹುದು. ಈ ಧರ್ಮದಲ್ಲಿ ಯಾರಿರುತ್ತಾರೆಯೋ ಅವರು ಮತ್ತೆ ಇದೇ ಧರ್ಮದಲ್ಲಿ ಬರುವ ಸಾಧ್ಯತೆ ಇದೆ. ಉಳಿದಂತೆ ಕೇವಲ ನೋಡುವುದರಿಂದ ಏನಾಗುವುದು? ಸಾಕ್ಷಾತ್ಕಾರದಿಂದ ಯಾರೂ ಸಹ ಹೋಗಲು ಸಾಧ್ಯವಿಲ್ಲ. ನಮ್ಮವರು ಯಾವಾಗ ನಮ್ಮಿಂದ ಮಾತನಾಡಲು ಸ್ವಲ್ಪ ಸ್ವಲ್ಪ ದೂರ ಆಗುತ್ತಾರೋ ಅವಾಗ್ಲೇ ತಿಳ್ಕೊಳ್ಬೇಕು ಅವರಿಗೆ ನಮ್ಮ ಅವಶ್ಯಕತೆ ಮುಗಿದಿದೆ ಎಂದು.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ಲೈಟ್ ಹೌಸ್ ಆಗಿದ್ದು ಎಲ್ಲರಿಗೂ ಶಾಂತಿಧಾಮ ಸುಖಧಾಮದ ಮಾರ್ಗವನ್ನ ತೋರಿಸಬೇಕು. ಎಲ್ಲರ ದೋಣಿಯನ್ನ ದುಃಖಧಾಮದಿಂದ ಹೊರತರುವಂತಹ ಸೇವೆ ಮಾಡಬೇಕು. ತಮ್ಮ ಕಲ್ಯಾಣವನ್ನ ಮಾಡಿಕೊಳ್ಬೇಕು. ತಮ್ಮ ಶಾಂತ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಶರೀರದಿಂದ ಭಿನ್ನರಾಗುವ ಅಭ್ಯಾಸ ಮಾಡಬೇಕು. ನೆನಪು ಮಾಡುವಾಗ ಕಣ್ಣುಗಳನ್ನ ತೆರೆದು ಕುಳಿತುಕೊಳ್ಬೇಕು. ಬುದ್ಧಿಯಿಂದ ರಚಯಿತ ಮತ್ತು ರಚನೆಯ ಸ್ಮರಣೆ ಮಾಡಬೇಕು.
ಲೇ ತಮ್ಮ ವರದಾನದಲ್ಲಿ ತಮ್ಮ ಸಂಕಲ್ಪಗಳನ್ನು ಶುದ್ಧ ಜ್ಞಾನ ಸ್ವರೂಪ ಮತ್ತು ಶಕ್ತಿ ಸ್ವರೂಪ ಮಾಡಿಕೊಳ್ಳುವಂತಹ ಸಂಪೂರ್ಣ ಪವಿತ್ರ ಭವ. ತಂದೆ ಸಮಾನ ಆಗಲು ಪವಿತ್ರತೆಯ ತಳಪಾಯವನ್ನು ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳಿ. ತಳಪಾಯದಲ್ಲಿ ಬ್ರಹ್ಮಚರ್ಯವನ್ನು ಧಾರಣೆ ಮಾಡುವುದು ಅದಂತೂ ಸಾಮಾನ್ಯ ಮಾತಾಯಿತು. ಕೇವಲ ಇದರಲ್ಲಿಯೇ ಖುಷಿಯಾಗಬೇಡಿ. ದೃಷ್ಟಿ ವೃತ್ತಿಯ ಪವಿತ್ರತೆಗೆ ಇನ್ನೂ ಸಹ ಅಂಡರ್ಲೈನ್ ಮಾಡಿ. ಜೊತೆ ಜೊತೆಯಲ್ಲಿ ತಮ್ಮ ಸಂಕಲ್ಪಗಳನ್ನು ಶುದ್ಧ ಜ್ಞಾನ ಸ್ವರೂಪ ಶಕ್ತಿ ಸ್ವರೂಪ ಮಾಡಿಕೊಳ್ಳಿ. ಸಂಕಲ್ಪದಲ್ಲಿ ಇನ್ನೂ ಬಹಳ ಬಲಹೀನತೆ ಇದೆ. ಈ ಬಲಹೀನತೆಯನ್ನು ಸಹ ಸಮಾಪ್ತಿ ಮಾಡಿ. ಆಗ ಹೇಳಲಾಗುವುದು ಸಂಪೂರ್ಣ ಪವಿತ್ರ ಆತ್ಮ. ದೃಷ್ಟಿಯಲ್ಲಿ ಎಲ್ಲರ ಪ್ರತಿ ದಯೆ ಮತ್ತು ಶುಭ ಭಾವನೆ ಇರಲಿ. ಆಗ ಅಭಿಮಾನ ಅಥವಾ ಅಪಮಾನದ ಅಂಶ ಸಹ ಬರಲು ಸಾಧ್ಯವಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನ ಖಂಡಿತ ಮರಿಬೇಡಿ. ಓಂ ಶಾಂತಿ.